ಇದೆ. ನಿಮ್ಗೆ ಗೊತ್ತಿದೆ, ಬೆಳಗಾವಿಯಲ್ಲಿ ಈ ಬಾರಿ ಸ್ವಾತಂತ್ರ್ಯೋತ್ಸವದ ಸ್ವಾತಂತ್ರ್ಯದ ಸಂಭ್ರಮವನ್ನ ಆಚರಿಸಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ. ಒಂದು ವಾರದ ಹಿಂದೆ ಬೆಳಗಾವಿಯಲ್ಲಿ ಸಿಕ್ಕಾಪಟ್ಟೆ ಮಳೆ ಇತ್ತು, ಸೂರ್ಯ ನೋಡೋದು ಕಷ್ಟ ಆಗ್ತಿತ್ತು. ಆದ್ರೆ ಇವತ್ತು ನೋಡಿ ಹೇಗಿದ್ದಾನೆ ಸೂರ್ಯ. ಬೆಂಗಳೂರಿಗರಿಗೆ ತುಂಬಾ ಮಳೆ ಆಗ್ತಿದೆ ಅಂತ ನಂಗೆ ಗೊತ್ತಿದೆ. ಆದ್ರೆ ಯಾವ ಬೆಳಗಾವಿಯಲ್ಲಿ ಮಳೆ ಆಗತ್ತೆ ಈ ಸಲ ತುಂಬಾ ಕಷ್ಟ ಅಂತ ಅನ್ಕೊಳ್ತಿದ್ವೋ ಆ ಬೆಳಗಾವಿಯಲ್ಲಿ ಸೂರ್ಯ ಪ್ರಖರವಾಗಿ ಉರಿತಾ ಇದ್ದಾನೆ. ಈ ಬಾರಿ ಸ್ವಾತಂತ್ರ್ಯೋತ್ಸವದ ವೈಶಿಷ್ಟ್ಯ ಅಂತಂದ್ರೆ ನಾವು ಭಾರತ ಮಾತೆಗೆ ನಮ್ ನಮ್ ಜಿಲ್ಲೆಗಳ ವಿಶೇಷ ವಸ್ತುವನ್ನ ನಾವು ಸಮರ್ಪಿಸ್ಲಿಕ್ಕಿದ್ದೀವಿ. ಅವಳ ದರ್ಬಾರಿನಲ್ಲಿ ಆಕೆಗೆ ಅಭಿಮಾನದ ಕಪ್ಪ ಕಾಣಿಕೆ ಕೊಡ್ಲಿಕ್ಕಿದ್ದೀವಿ. ಬೆಳಗಾವಿ ಅಂದ್ರೆ ಕುಂದಾನಗರಿ ಅಂತ ನಾನು ನಿಮ್ಗೆ ನೆನಪಿಸ್ಕೊಟ್ಟಿದ್ದೆ. ಕುಂದ ತಯಾರು ಮಾಡೋದು ಹೇಗೆ ಅಂತ ಹೇಳಿದ್ನಲ್ಲ, ಅದೇ ಬೆಳಗಾವಿಯಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ಗೋಕಾಕ್ ಕರದಂಟು ಕೂಡ ಅಷ್ಟೇ ಪಾಪ್ಯುಲರ್ ಆಗಿರುವಂಥದ್ದು. ಲಡ್ಗಿ ಪಾಕ್ ಇರ್ಬೋದು, ಲಡ್ಗಿ ಲಾಡು ಇರ್ಬೋದು, ಈ ಥರದ ಅನೇಕ ವಸ್ತುಗಳು ಈ ಭಾಗದಲ್ಲಿ ಸಮಾಜವನ್ನ ಮುಟ್ಟುತ್ತವೆ. ಹಾಗಾಗಿ ಇವತ್ತು ನಾನು ನಿಮಗೆ ಈ ಗೋಕಾಕ್ ಕರದಂಟನ್ನ ತಯಾರು ಮಾಡುವಂತ ಒಂದು ಫ್ಯಾಕ್ಟ್ರಿ ಕರ್ಕೊಂಡು ಬಂದಿದ್ದೀನಿ. ಸೊಗಡು ಅನ್ನುವಂಥ ಬ್ರ್ಯಾಂಡ್ನಲ್ಲಿ ಇಲ್ಲೇನು ಗೋಕಾಕಿನ ಕರದಂಟು ನಿರ್ಮಾಣ ಆಗುತ್ತೆ, ನೀವು ನೋಡಬೇಕು. ಬನ್ನಿ, ಈ ಬಾರಿ ಭಾರತ ಮಾತೆಗೆ ನಾವು ಏನು ಸಮರ್ಪಣೆ ಮಾಡ್ತಾ ಇದ್ದೀವಿ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಅದನ್ನ ತಯಾರು ಮಾಡುವಂತ ವಿಧಾನ ಕೂಡ ನಿಮ್ ಜೊತೆ ಹಂಚ್ಕೊಳ್ತೀನಿ. ಬನ್ನಿ ಸರ್, ನಮಸ್ಕಾರ. ಗೋಕಾಕಿನ ಕರದಂಟು ಬಹಳ ಪಾಪ್ಯುಲರ್. ಗೋಕಾಕ್ ಅಂದ ತಕ್ಷಣ ಕರದಂಟು, ಅಮೀನಗಡ ಅಂದ ತಕ್ಷಣ ಕರಂಟು. ಇನ್ಫ್ಯಾಕ್ಟ್ ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂತಂದ್ರೆ ಬೆಳಗಾವಿ ಅಂದ್ರೆ ಅದು ಕರದಂಟು ಅಂತ. ಸರ್, ಕರದಂಟಿನ ಕಲ್ಪನೆ ಹೇಗ್ ಬಂತು ನಿಮ್ಗೆ?
ಸರ್, ಆ್ಯಕ್ಚುಲಿ ನಾವು ಫಸ್ಟಿಗೆ ನಮ್ಮದು ಎನ್ ಜಿ ಒ ಸ್ಟಾರ್ಟ್ ಆಯಿತು. ನಮ್ಮೆಲ್ಲ ಫ್ರೆಂಡ್ಸ್ ಎಲ್ಲ ಕೂಡಿ ಎನ್ ಜಿ ಒ ಸ್ಟಾರ್ಟ್ ಮಾಡಿದ್ವಿ ಸಾಯಿ ಅಂಥೇಳಿ. ಅದರಿಂದ ಸ್ವಲ್ಪ ದಿವಸ ಆದಮೇಲೆ ಎಲ್ಲರೂ ಕರಗೆ ನಮ್ಮದು ಗೋಕಾಕ್ ಕರದಂಟ ಅಂದರೆ ಎಲ್ಲ ಕಡೆ ಫೇಮಸ್ ಸರ್. ಅದಕ್ಕೆ ನಾವು ಏನು ಸ್ಟಾರ್ಟ್ ಮಾಡಿದ್ವಿ, ಒಬ್ಬರು ಬಸವರಾಜ್ ಕಲಬುರ್ಗಿ ಅಂತ ಹೇಳಿ ನಮ್ಮ ಆತ್ಮೀಯ ಸ್ನೇಹಿತರು, ಅವರು ಒಂದು ನೂರ ಇಪ್ಪತ್ತೇಳು ವರ್ಷದಿಂದ ಇದನ್ನ ಮಾಡ್ತಾ ಬರ್ತಾ ಇದ್ದಾರೆ. ಅವಾಗ ನಾವು ಅವ್ರು ಕೇಳಿದ್ವಿ, ಹೆಂಗೆ ಸರ್ ನೀವು ಇದನ್ನ ಸ್ಟಾರ್ಟ್ ಮಾಡೋಣ, ಎಲ್ಲರೂ ಗ್ಲೋಬಲಿ ಹೋಗಿ ಇದನ್ನ ಚೆನ್ನಾಗೈತೆ, ಯಾಕಂದ್ರೆ ನಾವು ಮಾಡ್ತಾ ಇರೋದೇ ಹೆಲ್ದಿ, ಅದರಲ್ಲಿ ಇರೋದು ಇರ್ತಕ್ಕಂಥದ್ದು ಬೆಲ್ಲ, ಆಮೇಲೆ ಡ್ರೈ ಫ್ರೂಟ್ಸ್, ಇವು ಮೂರು ಬಿಟ್ಟರೆ ಅದರಲ್ಲಿ ಏನೂ ಇಲ್ಲ. ನಾವು ಯಾವುದೇ ರೀತಿಯಾದ ಕೆಮಿಕಲ್ ಯೂಸ್ ಮಾಡ್ತಾ ಇಲ್ಲ, ಯಾವುದೇ ರೀತಿಯಾದ ಪ್ರಿಸರ್ವೇಟಿವ್ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳಿ ಸ್ಟಾರ್ಟ್ ಮಾಡಿದಾಗ, ಹಾಗಾಗಿ ಸಾಯಿ ಸೊಗಡು ಅಂತ ಹೇಳಿ ನಮ್ಮದು ಬ್ರ್ಯಾಂಡ್ ಸರ್ ಆ್ಯಕ್ಚುಲಿ ಇದು.
ನೀವು ಎನ್ ಜಿ ಒನು ಸಾಯಿ ಅವರ ಹೆಸರಲ್ಲೇ ಇತ್ತು, ಇದರ ಹೆಸರಲ್ಲಿ ಸಾಯಿ ಸೊಗಡು ಅಂತ ಮಾಡಲಾಯ್ತು.
Yes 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 correct correct.
Good good. ಮಿತ್ರ, ಇವರು ಕೆಲವು ಮಿತ್ರರು ಸೇರಿಕೊಂಡು ಅದೇನು ಎನ್ ಜಿ ಒ ಮೂಲಕ ಸಮಾಜಕ್ಕೆ ಸಮಾಜಕ್ಕೆ ಸಹಾಯ ಮಾಡುವಂತ, ದುಃಖದಲ್ಲಿರುವಂತವರಿಗೆ ಹೆಲ್ಪ್ ಮಾಡುವಂತ ಪ್ರಯತ್ನ ಮಾಡ್ತಿದ್ರು. ಅದರ ಮುಂದುವರಿದ ಭಾಗವಾಗಿ ಇವರು ಅದೇ ಮಿತ್ರರು ಸೇರಿಕೊಂಡು ಈ ಸಾಯಿ ಸೊಗಡು ಅನ್ನುವಂತ ಈ ಇನ್ಫ್ಯಾಕ್ಟ್ ಸೊಗಡು ಅನ್ನೋ ಬ್ರ್ಯಾಂಡ್ ನಲ್ಲಿ ಅವರು ಎಲ್ಲ ವಸ್ತುಗಳನ್ನ ಶುರು ಮಾಡಿದ್ದಾರೆ. ಅವ್ರದ್ದು ಒಂದೇ ಒಂದು ಐಡಿಯಾ ಏನು ಅಂತಂದ್ರೆ, ಕರ್ನಾಟಕದ ಬೆಸ್ಟ್ ಐಟಮ್ಗಳು ಅಂತ ನೀವು ಏನನ್ನು ಕರಿತೀರೋ ಅದು ಲಡ್ಗಿ ಪಾಕ್ ಇರ್ಬೋದು, ಲಕ್ಷ್ಮೇಶ್ವರದ ಲಡ್ಗಿ ಪಾಕ್ ಇರ್ಬೋದು, ಗೋಕಾಕಿನ ಕರದಂಟಿರ್ಬೋದು, ಹಾಗೆ ನೋಡಿದ್ರೆ ಸವಣೂರಿನ ಖಾರ ಇರ್ಬೋದು, ಅವೆಲ್ಲವೂ ಕೂಡ ಒಂದೇ ರೂಫಿನ ಅಡಿಯಲ್ಲಿ ತಯಾರು ಮಾಡಿಕೊಂಡು ಮಾರ್ಕೆಟ್ ಮಾಡ್ಬೋದಾ ಅನ್ನೋದು ಅವ್ರ ಉದ್ದೇಶ. ನಾನು ಅವ್ರ ಜೊತೆ ನಡೆಸ್ತಾ ಹೋಗ್ತೀನಿ, ಬಟ್ ಅದ್ರ ಜೊತೆಗೆ ಕರದಂಟು ಹೇಗೆ ತಯಾರು ಮಾಡ್ತಾರೆ, ಅವ್ರು ಏನು ಮೆಥಡ್ ಇಲ್ಲಿ ಬಳಸಿದ್ದಾರೆ ಅಂತ ನೋಡಿ. ಬಹಳ ಅತ್ಯಾಧುನಿಕವಾದ, I think semi automatic ಆಗಿ ಅದನ್ನ ತಯಾರು ಮಾಡುವಂತ ಒಂದು ವ್ಯವಸ್ಥೆಯನ್ನ ಅವ್ರು ಇಲ್ಲಿ ಜೋಡಿಸ್ಕೊಂಡಿದ್ದಾರೆ. ಸರ್, ಹೋಗ್ತಾ ನೋಡ್ತಾ ನೋಡ್ತಾ ಮಾತಾಡೋಣ ಬನ್ನಿ.
ಸರ್, ಕರದಂಟಿನ ಮೊದಲನೇ ಪ್ರೊಸೆಸ್ ಏನು? ಶುರು ಮಾಡಬೇಕು ಅಥವಾ ನೀವು ಯಾವುದೇ ವಸ್ತುವನ್ನ ಸ್ವೀಟನ್ ಮಾಡಬೇಕು ಅಂದಾಗ ಮೊದಲನೇ ಪ್ರೊಸೆಸ್ ಏನಾಗಿರುತ್ತೆ?
ಸರ್, ಫಸ್ಟ್ ಏನಂದರೆ ನಾವು ತುಪ್ಪದಲ್ಲಿ ಅಂಟನ್ನ ಹುರ್ಕೋಬೇಕು.
ಹ್ಮ್ ಓ, ಅಲ್ಲಿ ಹಾಗೆ ಹಾಗೆ ಹಾಗಿದ್ರೆ ಹೋಗೋಣ.
ಫಸ್ಟ್ ಏನಿದೆ ಸರ್, ಇದು ತುಪ್ಪ ಮತ್ತು ಅಂಟು, ಇವನ್ನೆರಡನ್ನೂ ನಾವು ಕರಿತೀವಿ ಸರ್ ಫಸ್ಟ್.
ಹ್ಮ್
ಇದು
ಅದು ಅಂಟು ಹೇಗಿರುತ್ತೆ ಅಂತ ತೋರಿಸ್ಬೋದಾ ನೀವು? ಅಂಟು ಇದು ಯಾವುದರಿಂದ ತಯಾರು ಮಾಡೋದು ಸರ್ ಇದು?
ಸರ್, ಇದು ಟ್ರೀಯಿಂದ ಬರುತ್ತೆ ಸರ್. ಆ್ಯಕ್ಚುಲಿ ಒಂದು ಟ್ರೀ ಇರುತ್ತೆ, ಆ ಟ್ರೀಯಿಂದ ಅಂಟುಗಳು ಇದನ್ನ ಮಾಡಿ ಪಕ್ಳಿ ರಬ್ಬರ್ ಹೆಂಗೆ ಬರುತ್ತಲ್ಲ sir, same as it is ಇದು ಅಂಟು ತುಪ್ಪದಲ್ಲಿ.
ಅಚ್ಚಾ ಅಚ್ಚಾ. hmm hmm ಅದನ್ನ ಎಣ್ಣೆ ತುಪ್ಪದಲ್ಲಿ ಕರಿತೀರಿ. ಓ, ತುಪ್ಪದಲ್ಲಿ ಕರೆದ ನಂತರ ಅದು ಹೀಗೆ ಬರುತ್ತೆ, ಅರಳು ಬಿಡತ್ತೆ.
ಹೌದೌದು, ತುಪ್ಪದಲ್ಲಿ ಕಂಪ್ಲೀಟ್ಲಿ
ಯಾವ ಅಂಟನ್ನ ನೀವಲ್ಲಿ ನೋಡಿದ್ರೋ ಅದು ಹೀಗೆ ಅರಳುತ್ತೆ ತುಪ್ಪದಲ್ಲಿ ಕರೆದ ನಂತರ. ಈ ತುಪ್ಪ ಎಲ್ಲ ಎಲ್ಲಿಂದ ತರಿಸ್ತೀರಾ ಸರ್ ನೀವು?
ಸರ್. ತುಪ್ಪ ಎಲ್ಲನೂ ನಮ್ಮದು ನಂದಿನಿ, ಆಮೇಲೆ ನಮ್ಮದು ಇನ್ನೊಂದು ಗುಜರಾತಲ್ಲಿ ಒಂದು ಇದು ಟೈ ಟೈಪ್ ಮಾಡ್ಕೊಂಡಿದ್ದೀವಿ, ಅಲ್ಲಿಂದ ಎಲ್ಲರೂ.
ಹ್ಮ್ ಅಚ್ಚಾ, ಅಂದ್ರೆ ಕ್ವಾಲಿಟಿ ಬಗ್ಗೆ ತುಂಬಾ ಗಮನ ಕೊಡ್ತೀರಿ ಹಾಗಿದ್ರೆ.
ಹೌದೌದು ಹೌದು ಹೌದು, quality no problem.
No compromise in quality. Fantastic.
ಅದರದ್ದೇ ಆದಂಥ ಪ್ಯಾರಾಮೀಟರ್ ಸೆಟ್ ಮಾಡಿಬಿಟ್ಟಿದ್ದೀವಿ ಸರ್ ನಾವು.
Yes sir, yes, excellent excellent.
ಆ ಪ್ಯಾರಾಮೀಟ್ರಲ್ಲೇ ಬರಬೇಕು ಅಂದ್ರೆ ಅದು ವರ್ಕೌಟ್ ಆಗೋದು. ಇಲ್ಲ ನೆಕ್ಸ್ಟ್ ಏನು ಮಾಡಿದೆ ಸರ್, ಅದು ಕೊಬ್ಬರಿ ಇರುತ್ತೆ, ಕೊಬ್ಬರಿ ಎಲ್ಲ ಇದರಲ್ಲಿ ಸ್ಮ್ಯಾಶ್ ಮಾಡ್ತೀವಿ, ಪೌಡ್ರನ್ನ ಮಾಡ್ತೀವಿ.
Next next ಏನು ಸರ್? ಹ್ಮ್ ಆನ್ ಮಾಡಿ. ಹ್ಮ್
ಪೌಡ್ರನ್ನ ಮಾಡಿದಾಗ ಈ ರೀತಿ ಪೌಡ್ರು ಮಿಶ್ರಣ ಬರುತ್ತೆ.
ಈ ಕರದಂಟಾಗ್ಲಿ ಲಡ್ಡು ಆಗ್ಲಿ ಇದರ ಬೇಸಿಕ್ ಇಂಗ್ರೀಡಿಯೆಂಟ್ ಕೊಬ್ಬರಿನಾ?
ಬೆಲ್ಲ ಸರ್, ಬೇಸಿಕ್ಕು ಬೆಲ್ಲ, ಕೊಬ್ಬರಿ, ಬೆಲ್ಲ, ಕೊಬ್ಬರಿ,
ಬೇಸಿಕ್ ಇಂಗ್ರೀಡಿಯೆಂಟ್ ಬೆಲ್ಲ, ಬೆಲ್ಲ, ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸ್.
ಡ್ರೈ ಫ್ರೂಟ್ಸ್. ಹೌದೌದು
ಓ, ಈ ಡ್ರೈ ಫ್ರೂಟ್ಸ್, ಬೆಲ್ಲ, ಕೊಬ್ಬರಿ ಇದನ್ನ ತೆಗೆದಾದ್ಮೇಲೆ ಏನ್ ಮಾಡ್ತೀರಾ? ನೆಕ್ಸ್ಟ್ ಪ್ರೊಸೆಸ್ ಏನು?
ಸರ್, ಇದೆಲ್ಲ ನಾವೇನು ಡ್ರೈ ಫ್ರೂಟ್ಸ್ ಇದೆಯಲ್ಲ ಅಲ್ಲಿ ಆ ಈ ಮಷೀನಲ್ಲಿ ಹುರ್ಕೋತೀವಿ ಸರ್.
ಹ್ಮ್
ಇದನ್ನೆಲ್ಲ ಇದನ್ನೆಲ್ಲ ಪೂರ್ತಿ ಹುರಿದಾದ್ಮೇಲೆ ಅಂಟು ಮತ್ತು ಬೆಲ್ಲ ಇದನ್ನೆಲ್ಲ ಈ ಮಿಕ್ಸರಲ್ಲಿ
ಹ್ಮ್ ಸೊ ಡ್ರೈ ಫ್ರೂಟ್ಸ್ ನ ಕ್ವಾಲಿಟಿಯನ್ನ ಹೇಗೆ ಚೆಕ್ ಮಾಡ್ಕೊಳ್ತೀರಾ ಸರ್ ನೀವು?
ಸರ್. ಅದಕ್ಕೂ ಪ್ಯಾರಾಮೀಟರ್ ಇದಾವೆ, ಪ್ಯಾರಾ ಪ್ಯಾರಾಮೀಟರ್ ಇದಾವೆ.
ಓಕೆ. ಹ್ಮ್
ಈಗ ನಾವು ಗೋಡಂಬಿ ತಗೋಬೇಕಂದ್ರೆ ಯಾವ ರೀತಿ ಗೋಡಂಬಿ ತಗೋಬೇಕು, ಡಬ್ಲ್ಯೂ ತ್ರೀ ಟ್ವೆಂಟಿ ತಗೋಬೇಕಾ, ಡಬ್ಲ್ಯೂ ಟೂ ಟೂ ಫಾರ್ಟಿ ತಗೋಬೇಕಾ, ಅದು ಗ್ರೇಡ್ಸ್ ಇದಾವೆ ಸರ್.
ಹ್ಮ್ ಹ್ಮ್
ಇದಕ್ಕೆ ಯಾವ ರೀತಿಯಾದಂಥ ಗೋಡಂಬಿನ ನಾವು ಯೂಸ್ ಮಾಡಬೇಕು.
ಹ್ಮ್
ಗೋಡಂಬಿನ ನಾವು ಆ್ಯಕ್ಚುಲಿ ಏನಂದ್ರೆ ಸರ್, ನಾವು ತಾಂಜಾನಿಯಾದಿಂದ ಇಂಪೋರ್ಟ್ ಮಾಡಿದಂಥ ಒಬ್ಬರು ಹೈದ್ರಾಬಾದಲ್ಲಿದ್ದಾರೆ,
ಹ್ಮ್ ಹ್ಮ್
ಅವರಿಂದ ನಾವು ಇಲ್ಲಿ ತಗೊಳ್ತೇವೆ ಸರ್.
ಅಚ್ಚಾ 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 ಅಚ್ಚಾ.
ಅದು ಎಲ್ಲ ಪ್ರಾಡಕ್ಟಿಗೊಂದು ಅದರದೇ ರೀತಿಯಾದಂಥ ಪ್ಯಾರಾಮೀಟರ್ ಇದೆ ಸರ್. ಆ ಕ್ವಾಲಿಟಿ ಪ್ಯಾರಾಮೀಟರ್ ಕ್ವಾಲಿಟಿ ಜನ ಚೆಕ್ ಮಾಡ್ತಾರೆ.
ವಂಡರ್ಫುಲ್,
ಕ್ವಾಲಿಟಿ ಚೆಕ್ ಮಾಡಿದ ಮೇಲೆ ಅದು ಪ್ರೊಡಕ್ಷನ್ ಬರುತ್ತೆ, ಎಲ್ಲಿವರೆಗೂ ಪ್ರೊಡಕ್ಷನ್ ಬರಲ್ಲ ಅದು.
ಎಕ್ಸಲೆಂಟ್. ಸೊ ಇದಾದ್ಮೇಲೆ ನೀವು ಏನು ಕಾಯಿಯನ್ನ ತುರ್ಕೊಂಡ ನಂತರ ಆನಂತರ ಇದನ್ನ ತಗೊಂಡು ಇದನ್ನ ಫ್ರೈ ಮಾಡ್ಲಿಕ್ಕೆ ಅಂತ ಹಾಕ್ತೀರಾ.
ಹಾಂ yes sir, fry fryer sir.
ಇದು ಈ ಮೆಷಿನ್ ಇದು ಸರ್ ಆಕ್ಚುಲಿ ಬಹಳ ಚೆನ್ನಾಗಿ ವಿಶೇಷವಾಗಿದೆ ಇದು.
ಸರ್ ಇದೇನಿದೆ ಅಲ್ಲ ಸರ್, ಇದು ಇವನ್ನೆಲ್ಲಾನು ನಾವು ಫುಡ್ ಗ್ರೇಡ್ ಮೆಟೀರಿಯಲ್ ಯೂಸ್ ಮಾಡ್ತೇವೆ, ಸ್ಟೇನ್ಲೆಸ್ ಸ್ಟೀಲ್ ಎಲ್ಲ ತ್ರೀ ಜೀರೋ ಫೋರ್ ಇಂದ ಫೋರ್ ತರ್ಟಿ ಇನ್ ಗ್ರೇಡ್ ಇದಾವಲ್ಲ, ಫುಡ್ ಗ್ರೇಡ್ ಮೆಟೀರಿಯಲ್ನೇ ನಾವು ಅದನ್ನ ಯೂಸ್ ಮಾಡ್ತೀವಿ ಸರ್.
ಓಕೆ ಓಕೆ. ಹ್ಮ್ ಹ್ಮ್
ಅದನ್ನ
ಹ್ಮ್ ಇದು ಬಹಳ ಸಿಂಪಲ್ ಆಗಿದೆ. ಇದು ಹುರಿಯುತ್ತೆ, ಕೆಳಗಡೆ ಗ್ಯಾಸ್ ಇದು ಆನ್ ಆಗಿದ್ರೆ ಅದು ಬಿಸಿ ಆಗುತ್ತೆ.
ಹೌದು ಸರ್, ಹೌದು, ಎಸ್,
ಅದರ ಆಧಾರದ ಮೇಲೆ ಇದು ತಂತಾನೆ ಆಟೋಮೆಟಿಕ್ ಆಗಿ ಹೋಗ್ತಾ ಹೋಗುತ್ತೆ.
ಆಟೋಮೆಟಿಕ್ ಆಗಿ. ಎಸ್ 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 ಏನು ಮಾಡಂಗಿಲ್ಲ, ಇಲ್ಲ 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 ಇಲ್ಲ, ಏನೂ ಇಲ್ಲ ಇಲ್ಲ.
ಸೊ ನೀವೇನು ಮತ್ತೆ ಕೈ ಆಡಿಸ್ಬೇಕಾದಂತ ಏನು ಅಗತ್ಯ ಇಲ್ಲ. ಸೊ ಬಹಳ ವಿಶೇಷವಾಗಿದೆ ಮಿತ್ರರೇ. ಇದು ಹೇಗಿದೆ ಅಂತಂದ್ರೆ, ನಮ್ಮ ಮನೆಗಳಲ್ಲಿ ನಾವು ಹುರಿಬೇಕಾದ್ರೆ ಏನು ಟೆಕ್ನಾಲಜಿ ಬಳಸ್ತೀವೋ, ತಾಯಿ ಹೇಗೆ ಅದನ್ನು ಮಾಡ್ತಾಳೋ ಅದನ್ನೇ ಟೆಕ್ನಾಲಜಿಕಲಿ ಅವ್ರು ಯೂಸ್ ಮಾಡಿದ್ದಾರೆ.
ಹೌದು
ಬಹಳ ಸಿಂಪಲ್ ಆಗಿ ಮತ್ತು ಯೂನಿಫಾರ್ಮ್ ಆಗಿ ಹುರಿಯುತ್ತೆ.
ಹೌದು ಹೌದು
ನಾವಾದ್ರೆ ಕೆಳಗೆ ತಳ ಹಿಡಿಯೋದು ಅಂತೆಲ್ಲ ಇರುತ್ತೆ, ಇದರಲ್ಲಿ ಹಾಗಾಗುವ ಪ್ರಮೇಯ ಬರೋದಿಲ್ಲ ಅಂತ.
ಹೌದು ಹೌದು ಹೌದು
ಎನರ್ಜಿ ಸೇವರು ಆಗುತ್ತೆ ಸರ್ ಇದರಲ್ಲಿ.
ಹೌದು, ತುಂಬ ಎನರ್ಜಿ ಸೇವ್ ಆಗ್ತದೆ sir, Energy.
Fine fine. Next process ಏನು ಸರ್? ಇಲ್ಲಿಂದ ಹುರಿದ ನಂತರ ಈಗ ನಾವೇನ್ ನೋಡ್ತಿದ್ವೋ ಇದು ಹುರಿದು ಬಂದಿರೋದು ಅಂತ ನಾನು ಅನ್ಕೊಳ್ತೀನಿ.
ಹೌದು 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 ಸರ್, ಎಲ್ಲ ಹುರಿದು ಬಂದಿದೆ, ರೆಡಿ ಟು ಪ್ರೊಸೆಸ್ ಸರ್.
ಹಾ
ಈಗ ಇದೇನಂದ್ರೆ ಇದರಲ್ಲಿ ನಾವು ಇದು ಮಿಕ್ಸರ್ ಸರ್.
ಹ್ಮ್
ಇದು ಈ ಮಿಕ್ಸರಲ್ಲಿ ಬೆಲ್ಲ ಬೆಲ್ಲ ಡ್ರೈ ಫ್ರೂಟ್ಸು, ಆಮೇಲೆ ಅಂಟು, ಆಮೇಲೆ ಏಲಕ್ಕಿ, ಕಸಗಸಿ ಇದೆಲ್ಲ ಇರುತ್ತೆ ಸರ್.
ಹ್ಮ್ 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 ಹ್ಮ್
ಇದರಲ್ಲಿ ಏನಂದ್ರೆ ನಾವು ಇನ್ನೊಂದು ಏನು ವಿಶೇಷತೆ ಅಂದ್ರೆ ಸರ್, ಜೈನ್ ಕರದಂಟು ಅಂತ ಹೇಳಿ ತಯಾರು ಮಾಡ್ತಾ ಇದ್ದೇವೆ.
ಹ್ಮ್
ಅದರಲ್ಲಿ ಅಂಜೂರ ಆಗಲಿ ಕಸಗಸೆಯಲ್ಲಿ ಇರಲ್ಲ.
ಹ್ಮ್
ಅದು ಸ್ಪೆಸಿಫಿಕ್ ಆಗಿ ಜೈನರು ನಮಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ, ಸರ್ ನಮಗೆ ಹಿಂಗೇನಾದರೂ ಪ್ರಾಡಕ್ಟ್ ನಮಗೆ ತಯಾರು ಮಾಡ್ಕೊಡ್ಬೋದಾ ಅಂತ ಹೇಳಿದಾಗ ನಾವು ಆಯ್ತು ಸರ್ ನಾವು ಮಾಡ್ತೀವಿ ಅಂತ ಹೇಳಿ ಇವಾಗ ಸ್ಟಾರ್ಟ್ ಸ್ಟಾರ್ಟ್ ಆಗಿದೆ ಸರ್ ಅದು ಇವಾಗ.
Fine, wonderful. ನಾವು ಮಿಕ್ಸ್ ಮಾಡ್ತೀವಾ ಇದನ್ನೀಗ?
ಅಂದರೆ ಇವಾಗ ಹಾಂ ಸರ್,
ಅವರು ಮಿಕ್ಸಿಂಗ್ it fine. ಅವರು ಈಗ ಮಿಕ್ಸಿಂಗಿಗೆ ಹಾಕ್ತಾರೆ. ಅಷ್ಟೊತ್ತಿಗೆ ನಾನೊಂದಷ್ಟು ಪ್ರಶ್ನೆಗಳನ್ನು ಕೇಳಬೇಕು ಅವರಿಗೆ. ಸರ್, ಈ ಬೆಲ್ಲ ನೀವು ತರ್ತೀರಲ್ಲ, ಈ ಬೆಲ್ಲವನ್ನು ಎಲ್ಲಿಂದ ತರ್ತೀರಾ ಮತ್ತು ಒಂದೇ ಥರದ ಬೆಲ್ಲ ಸಿಗಲ್ಲ ಅಂತ?
ಹಾಂ ಸರ್,
ಈಗ ಸೀಸನ್ ಅಲ್ಲಿ ಆ ಬೆಲ್ಲದ ಟೇಸ್ಟ್ ಚೇಂಜ್ ಆಗುತ್ತೆ, ಕೆಲವೊಂದ್ಸಲ ಅದ್ರ ಸ್ವೀಟ್ನೆಸ್ ಚೇಂಜ್ ಆಗೋ ಸಾಧ್ಯತೆ ಇರುತ್ತೆ, ಕಬ್ಬಿಗೆ ತಕ್ಕಂತೆ ಬೆಲ್ಲ ಅಂತ ಹೇಳ್ತಾರೆ.
ಹೌದು ಸರ್, ಹೌದು
ನೀವು how you ensure ಮತ್ತೆ ಎಲ್ಲಿಂದ ತರ್ತೀರಾ ಇದನ್ನ?
ಸರ್. ಇದೇನಿದೆ ಕರಾಡ ಮತ್ತು ಸತಾರದಲ್ಲಿ ಒಂದು ಒಂದೇ ಕಡೆಯಿಂದ ನಾವು ಬೆಲ್ಲನ ಹೈರ್ ಮಾಡ್ತೀವಿ, ಪ್ರೊಡಕ್ಷನ್ ಇದೆ.
ಓಕೆ.
ಆಮೇಲೆ ಅವ್ರಿಗೆ ಹೇಳಿಟ್ಟಿದ್ದೀವಿ ಸರ್ ನಾವೆಲ್ಲ ಯಾವ ರೀತಿ ಬೆಲ್ಲ ಬೇಕು ನಮಗೆ, ನಮಗೆ ಹನ್ನೆರಡು ತಿಂಗಳು ಅದೇ ರೀತಿ ಬೆಲ್ಲ ಕೊಡಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಅದೇ ಪ್ರದೇಶದಲ್ಲಿ ಏನು ಮಹಾರಾಷ್ಟ್ರ ಮತ್ತು ಕನ್ನಡ ಮತ್ತು ಸತಾರ ಅಂತ ಏನು ಹೇಳ್ತಾ ಇದ್ದೇವಲ್ಲ ಸರ್, ಅದೇ ಪ್ರದೇಶದಲ್ಲಿ ಒಬ್ಬರ ಕಡೆ ಮಾತ್ರ ನಾವು ಬೆಲ್ಲನ ಪ್ರೊಕ್ಯೂರ್ಮೆಂಟ್ ಮಾಡೋದು.
ಹ್ಮ್ ಹ್ಮ್ ಅಚ್ಚಾ,
ಯಾಕಂದ್ರೆ ಮಲ್ಟಿಪಲ್ ಕಡೆ ನಾವು ಪ್ರೊಕ್ಯೂರ್ ಮಾಡಿದ್ರೆ ಮಲ್ಟಿಪಲ್ ಟೇಸ್ಟ್ ಬರುತ್ತೆ.
Correct, agree.
ಅದಕ್ಕೋಸ್ಕರ ನಾವು ಒಂದೇ ಕಡೆ ನಾವು ಸೆಟ್ ಪ್ಯಾರಾಮೀಟರ್ನ ಸೆಟ್ ಮಾಡಿ ಕೊಟ್ಬಿಟ್ಟಿದ್ದೇವೆ ಸರ್ ಅವ್ರಿಗೆ, ನಮ್ಗೆ ಹಿಂಗೆ ಬೇಕು ಅಷ್ಟೇ ಅಷ್ಟೇ.
ಈ ಥರ ಬೆಲ್ಲ ಬೇಕು ನಮಗೆ, will purchase it. ಒಬ್ಬರ ಹತ್ರ ಹೋಗೋದು ಪ್ರತಿ ತಿಂಗಳಿಗೆ ಎಷ್ಟು ಸಾಧಾರಣ ಎಷ್ಟು ಬೆಲ್ಲ ಬೇಕಾಗುತ್ತೆ ಸರ್ ನಿಮಗೆ?
ಒಂದು ಟ ಒಂದು ಹತ್ತು ಟನ್ನಿಂದ ಹದಿನೈದು ಟನ್ ಬೇಕು ಸರ್
ಶಬಾಷ್, ಹತ್ತರಿಂದ ಹದಿನೈದು ಟನ್ ಬೆಲ್ಲವನ್ನ ಅಲ್ಲಿಂದ ತರಿಸ್ಕೊಳ್ಬೇಕಾಗತ್ತೆ ನಿಮ್ಗೆ.
ಬೆಲ್ಲ. ಹೌದು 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 ಹೌದು. ಆಮೇಲೆ ಅವ್ರಿಗೆಲ್ಲ ನಾವು ಪ್ಯಾರಾಮೀಟರ್ ಸೆಟ್ ಮಾಡಿಬಿಟ್ಟೇವಲ್ರಿ, ಅವರು ಅರ್ಥ ಮಾಡ್ಕೊಂಡ್ಬಿಟ್ಟಾರೆ ಇವ್ರಿಗೆ ಇದಂತಾದ ಬೇಕು, ಬೇರೆ ಬೇಡ ಅಂತಂತೇಳಿ.
ಅಷ್ಟನ್ನು ಕೊಟ್ಟರೆ ಆಯ್ತು ಅಂತ ಅವರಿಗೂ ಒಳ್ಳೇದು, ರೈತರ ಜೊತೆಗೆ.
ಆಯ್ತು ಆಯ್ತು. ಅಕಸ್ಮಾತ್ ಅವ್ರು ಹಂಗಿಂದ ಎಲ್ಲ ಕಳ್ಸಿದ್ರೆ ನಾವು ಮಲ್ಟಿಪಲ್ ಲಾರಿ ಒಳಗೆ ಇರಬೇಕಾದ್ರೆ ಪ್ಯಾರಾಮೀಟರ್ ಚೆಕ್ ಮಾಡ್ತೇವೆ ಸರ್. ಎಲ್ಲಾನು ಸ್ವಲ್ಪ ಸ್ಯಾಂಪಲ್ಸ್ ತೊಗೊಂಬಂದು ಚೆಕ್ ಮಾಡ್ತೀವಿ.
ಓ,
ಹಂಗೇನಾದರೂ ಮಿಸ್ಟೇಕ್ ಬಂತಂದ್ರೆ ಲಾರಿ ಲಾರಿನ ರಿಜೆಕ್ಟ್ ಮಾಡಿ ಹೊಳ್ ಕಳಿಸ್ಬಿಡ್ತೇವೆ ಸರ್. ನಮ್ಗೆ ನಮ್ಗೆ ಬೇಕಾದಂಥ ಬೆಲ್ಲ ಕಳಿಸ್ರಿ ಅಂತಂತ ಹೇಳಿ.
ವೆರಿ ಗುಡ್, very good.
ಯಾ ಇದು ಪ್ರೊಸೆಸ್ ಮಾತ್ರ. ಇವನ್ ತುಪ್ಪನೂ ಹಂಗೆ ಸರ್, ತುಪ್ಪನೂ ನಾವು ತಗೊಳ್ತೀವಿ.
ಎಸ್ ಮಿತ್ರರೇ, ಒಂದು ಫುಡ್ ಕ್ವಾಲಿಟಿ, ಫುಡ್ ಐಟಮ್ನ ಕ್ವಾಲಿಟಿ ನೋಡೋದು ಹೇಗೆ ಅಂತಂದ್ರೆ ಅದಕ್ಕೆ ಬಳಸಿರುವಂಥ ಇಂಗ್ರೀಡಿಯೆಂಟ್ಸ್ನ ಆಧಾರದ ಮೇಲೆ. ಅನೇಕ ಬಾರಿ ನಮ್ಗೆ ಅದರ ಟೇಸ್ಟ್ ಚೆನ್ನಾಗಿರ್ಬೋದು, ಆದ್ರೆ ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿಲ್ಲ ಅಂತ ಆದ್ರೆ ಬಹಳ ಕಷ್ಟ ಆಗುತ್ತೆ. ಆದ್ರೆ ಆ ಇಂಗ್ರೀಡಿಯೆಂಟ್ಸ್ನ ಕುರಿತಂತ ಬಹಳ ಎಚ್ಚರಿಕೆ ವಹಿಸುವಂತ ಸೊಗಡು ಇವತ್ತು ಮಾರ್ಕೆಟ್ನಲ್ಲಿ ಹೆಸರು ಮಾಡ್ಲಿಕ್ಕೆ ಸಾಧ್ಯ ಆಗಿರೋದು. ಸರ್, ಎಷ್ಟೆಷ್ಟು ಯಾವ್ಯಾವ್ದ ಭಾಗಕ್ಕೆ ನಿಮ್ಮ ಇದು ತಿಂಡಿಗಳು ಹೋಗುತ್ತೆ?
ಸರ್, ಇವಾಗ ಕರ್ನಾಟಕ, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಸ್ವಲ್ಪ ಮಟ್ಟಿಗೆ ಕೇರಳ, ಸ್ವಲ್ಪ ಮಟ್ಟಿಗೆ ತಮಿಳ್ನಾಡು, ಆಮೇಲೆ ಫುಲ್ ಫ್ಲೆಜ್ ಆಂಧ್ರ ಮತ್ತು ತೆಲಂಗಾಣ.
ತೆಲಂಗಾಣ. ಓ,
ಈಗ ಇವಾಗ ನಾವು ಐದು ಸ್ಟೇಟಲ್ಲಿ ತುಂಬ ಬಳಕೆಯಲ್ಲಿದ್ದೀವಿ.
ವಿದೇಶಕ್ಕೆಲ್ಲಾದ್ರೂ ಕೊಡೋ?
ಇದೇ ಡೊಮೆಸ್ಟಿಕ್ ಆಗಿ ಕೊಡ್ತಾ ಇದ್ದೇವೆ ಸರ್.
ಹಾ ಹಾ
ಡೊಮೆಸ್ಟಿಕ್ ಅಂದರೆ ಮನೆಗೆ ಬೇಕು ಸರ್, ನಮಗೆ ಮನೆಗೆ ಕಳಿಸ್ಕೊಡೋಕ್ಕಾಗುತ್ತಾ ನಿಮಗೆ, ಆ ರೀತಿ ಎಲ್ಲ ಮಾತಾಡ್ತಾ ಇರಬೇಕಾದ್ರೆ ಆಯಿತು ಕಳಿಸ್ಕೊಡ್ತೀವಿ ಅಂತ ಹೇಳಿ ಮನೆಗೆಲ್ಲ ಕತರ್ಗೆ ಹೋಗಿದೆ, ಜರ್ಮನ್ಗೆ ಹೋಗಿದೆ, ಶಿಕಾಗೋಗೆ ಹೋಗಿದೆ.
ಹೇಗೆ ಅವ್ರು ತಿಂದ ನಂತರ ಏನ್ ರಿಪೋರ್ಟ್ ಕೊಟ್ಟಿದ್ದಾರೆ?
ಅವರೆಲ್ಲ ನಾವು ಯಾರಿಗೆ ಸಪ್ಲೈ ಮಾಡ್ತಾ ಇದ್ದಲ್ಲ ಅವ್ರು ತಿಂದ ಎಲ್ಲ ಆಲ್ಮೋಸ್ಟ್ ಇಂಡಿಯನ್ಸೇ ಸರ್ ಅವರೆಲ್ಲ.
ಅಚ್ಚಾ,
ಬಟ್ ತಿಂದ ನಂತರ ಮತ್ತೆ ಅವರೆಲ್ಲ ದೊಡ್ಡ ದೊಡ್ಡ ಫಂಕ್ಷನ್ ಆಯ್ತು. ಈಗ ಶಿಕಾಗೋದಲ್ಲಿ ಮೊನ್ನೆ ಒಬ್ಬರು ಗ್ರಾಜುಯೇಷನ್ ಸೆಲೆಬ್ರೇಷನ್ಗೆ ಒಬ್ಬರು ನಮ್ಮ ಕಡೆಯಿಂದನೇ ತರಿಸ್ಕೊಂಡಿದ್ರು.
Very good,
ಹಿಂಗೆ ಬರ್ತಾ ಇದೆ ಸರ್ ಆರ್ಡರ್. ಬಟ್ ನಮ್ಮದು ಇವಾಗೆಲ್ಲ ಎಕ್ಸ್ಪೋ ಇಂಪೋ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಅದು ಅದು ಅದರದೇ ತಕ್ಕಂಥ ಲೈಸೆನ್ಸ್ಗಳನ್ನ ಅಪ್ಲೈ ಮಾಡಿದ್ದೀವಿ. ಎಫ್ ಡಿ ಅಪ್ರೂವಲ್ಲೂ ಬರ್ತಾ ಇದೆ.
ಫೈನ್. ಎಷ್ಟು ಜನ ತಿಂದವರು ವಾಪಸ್ ಇದೇ ಬೇಕು ಅಂತ ಕೇಳಿದ್ದಾರೆ?
ನಮ್ಮದು ರಿಪೀಟ್ ಆರ್ಡರ್ ರೇಷಿಯೋ ಬಂದು sixty one percent sir.
Wonderful. ಮಿತ್ರೇ, ರಿಟೆನ್ಷನ್ ರೇಟ್, ಇದನ್ನ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ರಿಟೆನ್ಷನ್ ರೇಟ್ ಅಂತ ಕರೀತಾರೆ. ಒಬ್ಬ ವ್ಯಕ್ತಿಯನ್ನು ಉಳಿಸ್ಕೊಳ್ಳೋ ರೇಟ್ ಏನಿದೆ ಅಂತ. ಆ ರೀತಿ ನೋಡೋದಾದ್ರೆ ರಿಪೀಟ್ ರೇಟ್ ಅನ್ನು ನೋಡೋದಾದ್ರೆ ಅರವತ್ತು ಪರ್ಸೆಂಟ್ ಜನ, ನೂರು ಜನ ತಿಂದ್ರೆ ಅರವತ್ತು ಜನ ವಾಪಸ್ ಇದೇ ಪ್ರಾಡಕ್ಟ್ ಬೇಕು ಅಂತ ಕೇಳೋದಿದೆಯಲ್ಲ, ಅದು ಬಹಳ ದೊಡ್ಡ ಸಾಧನೆ ಅಂತ ನನ್ಗನ್ಸುತ್ತೆ. ಬನ್ನಿ, ಅಷ್ಟೊತ್ತಿಗೆ ಅವರು ಮಿಕ್ಸಿಂಗಿಗೆ ರೆಡಿ ಆಗಿದ್ದಾರೆ. Will see ಹೇಗೆ ಅಂತ. ಒಂದು ಬೆಲ್ಲ ಹಾಕಿದ್ದಾರೆ, ಇದೆಲ್ಲ ರೆಡಿ ಇದೆ ಅವರದ್ದು. ಅವರು ಘೀ ಒಟ್ಟು ಎಷ್ಟು ಜನ ಕೆಲಸಕ್ಕಿದ್ದಾರೆ ಸರ್?
ಸರ್ ಇವಾಗ ಟೋಟಲ್ ಆಗಿ ನಮ್ಮ ಸಾಯಿ ಸೊಗಡು ನಮ್ಮ ಸಾಯಿ ಸೊಗಡು ಪೂರ ಇದರಲ್ಲಿ ಒಂದು ಎರಡು ನೂರು ಪ್ಲಸ್ ಜನ ಕಾರ್ಮಿಕರಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತು ನಮ್ದು ಮೋಟಿವೇಶನ್ ಇದೆ ಸರ್, ಏನಂದ್ರೆ ಕಾರ್ಮಿಕರು ಜಾಸ್ತಿ ಎಂಪ್ಲ ಅನ್ಎಂಪ್ಲಾಯ್ಮೆಂಟ್ ಇದೆ, ಎಂಪ್ಲಾಯೀಸ್ಗೆ ನಾವು ಇದನ್ನ ಮಾಡಬೇಕು. ಆಮೇಲೆ ಇದೇನು ಸೆಮಿ ಆಟೋಮೇಟೆಡ್ ಫುಲ್ಲಿ ಆಟೋಮೇಟೆಡ್ ಬಂದಾಗ ಇನ್ನೂ ಜಾಸ್ತಿ ಜನಕ್ಕೆ ನಾವು ಎಂಪ್ಲಾಯ್ಮೆಂಟ್ ಅನ್ನ ಕೊಡ್ತೇವೆ.
ಓಕೆ, ಫೈನ್, ರೈಟ್ ರೈಟ್, ಬಹಳ ಸಂತೋಷ. ಮಿತ್ರ, ಇದು ಮಿಕ್ಸ್ ಆಗೋದು ನಾವು ನೋಡಿದೀವಿ. ಈಗ ನಿಧಾನವಾಗಿ ಇದಕ್ಕೆ ಒಂದೊಂದೇ ಐಟಮ್ ಅನ್ನು ಮಿಕ್ಸ್ ಮಾಡಿ ಅವರು ಅದನ್ನ ಬೇಕಾಗಿರುವಂತ ಹದಕ್ಕೆ ತರ್ತಾರೆ.
ಹೌದು,
ಹದಕ್ಕೆ ತಂದ ನಂತರ ಮುಂದಿನ ಪ್ರಾಸೆಸ್ ಏನಾಗುತ್ತೆ ಸರ್?
ಅದು ಪೂರ ಎಲ್ಲ ಒಂದು ಪೂರ ಸ್ಟ್ಯಾಂಡರ್ಡೈಸ್ ಸೆಟ್ ಆದ್ಮೇಲೆ ಸರ್ ಅದನ್ನೇನ್ ಮಾಡ್ತೀವಿ, ಈ ಟ್ರೇ ಅಲ್ಲಿ ಇದನ್ನ ಮಾಡ್ತೇವೆ ಸರ್.
ಹ್ಮ್
ಇದೆಲ್ಲ ತುಪ್ಪ ಹಚ್ಚಿದ್ದೇವೆ ಇದಕ್ಕೆಲ್ಲ.
ಹ್ಮ್ ಹ್ಮ್
ಇದೆಲ್ಲ ಟ್ರೇ ಅದ್ರಲ್ಲಿ ಫುಲ್ ಅಲ್ಲಿ ಅದರಲ್ಲಿ ಒಂದು ಸ್ಲ್ಯಾಬ್ ಒಂಥರ ಸ್ಲ್ಯಾಬ್ ಟೈಪ್ ಇದನ್ನ ಮಾಡಿ ಆಮೇಲೆ ಕಟಿಂಗ್ ಹೋಗ್ತೈತೆ ಸರ್.
ಹ್ಮ್ ಓಕೆ
ಇಲ್ಲಿ ಎಲ್ಲ ಪೂರ ಸೆಟ್ ಆಗ್ಬೇಕಾದ್ರೆ it takes twenty four to thirty hours of time, depends upon the climate.
okay okay okay
ನಾವು ಯಾವುದೇ ರೀತಿಯಾದಂಥ ಇದರಲ್ಲಿ ಹೀಟ್ ಮಾಡೋದಾಗ್ಲಿ ಇದರಲ್ಲಿ ಅದೆಲ್ಲ ಮಾಡಂಗಿಲ್ಲ. It's a complete dry, naturally naturally dry ಆಗ್ಬೇಕದು.
fantastic, ಗೊತ್ತಾಯ್ತು ನನಗೆ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇದ್ರಲ್ಲಿ ಹಾಕಿ ಸೆಟ್ಲ್ ಆಗುತ್ತೆ ಅದು. ನಮ್ಮ ಮನೇಲಿ ನಾವು ಕಡಿ ಮಾಡ್ತೀವಲ್ಲ, ನಮ್ಮ ಮನೇಲಿ ನಾವು ಕೊಬ್ಬರಿ ಹೇಗೆ ಹಾಕ್ತೀವೋ ಹಾಗೆ ಅದನ್ನ ಹಾಕಿ ಬಿಸಿಲಲ್ಲ, ನೆರಳಲ್ಲೇ ಡ್ರೈ ಮಾಡ್ತಾರೆ ಮತ್ತು it takes time. ಇಲ್ಲಿಂದ ಬಂದಿರೋದನ್ನ ಕಟಿಂಗ್ ಮಿಷಿನ್ ತಗೊಂಡು ಹೋಗ್ತಾರೆ.
ಕಟ್ಟಿಂಗ್ ಮಿಷಿನ್
ಬನ್ನಿ, ಆ ಕಟಿಂಗ್ ಮಿಷಿನ್ ಕೂಡ ಆಟೋಮೇಟೆಡ್ ಕಟಿಂಗ್ ಮಿಷಿನ್ ಅವ್ರು ಮಾಡಿದ್ದಾರೆ.
ಇದೇನಿದೆ ಸರ್, ಇದು ಫುಲ್ಲಿ ಆಟೋಮೇಟೆಡ್ ಸರ್. ಸುಮ್ಮನೆ ಅಲ್ಲಿ ತಂದು ಟ್ರೈನ್ನ ಇಲ್ಲಿ ಹಾಕ್ತಾರೆ. ಇಲ್ಲಿ ಪ್ರೊಸೆಸ್ ಇದೆ, ಇದು ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದ ತಕ್ಷಣ ನಮಗೆ ಫಾರ್ಟಿಯಿಂದ ಫಾರ್ಟಿ ಟೂ ಗ್ರಾಮ್ವರೆಗೂ ಒಂದು ಕೇಕ್ ಪ್ರೊಡ್ಯೂಸ್ ಆಗ್ತದೆ ಸರ್.
ಫೈನ್.
ಅದು ಕರೆಕ್ಟಾಗಿ ಫಾರ್ಟಿ ಫಾರ್ಟಿ ಟೂ ಇಂದ ಕಟ್ ಆಗಿ ಕಟ್ ಆದಮೇಲೆ ಆ ಅಲ್ಲಿ ಮತ್ತೆ ಆಗಿ ಸ್ಟಾರ್ಟ್ ಆಗುತ್ತೆ ಸರ್.
ಈ ಮಿಷಿನ್ ಎಲ್ಲಿಂದ ತಂದ್ರಿ ಸರ್? ಇದು ವಿಜಯ ಇಂಜಿನಿಯರಿಂಗ್ ವರ್ಕ್ಸ್ ಅಂತಿದೆ, made in India ಅನ್ಸುತ್ತೆ mostly.
ಇದೆಲ್ಲ Vijay engineer Bengaluru sir. Yes sir, made in India.
S, ಇದು ಪ್ಯಾಕಿಂಗ್ ಸ್ಟ್ರಕ್ಚರ್ ಇದೆ. ಬಹುಶಃ ಪ್ಯಾಕಿಂಗ್ ಒಂದು ನೋಡ್ಬೋದಾ ಅಂತ ನಾವಾಗಿದ್ರೆ.
ಹಾಂ, ನೋಡ್ಬೋದು ಸರ್.
ಬನ್ನಿ ಮಾ ಪ್ಯಾಕಿಂಗು ಮಿತ್ರ. ಪ್ಯಾಕಿಂಗ್ ಮೆಷಿನ್ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ.
ಪ್ಯಾಕಿಂಗ್ ಪ್ಯಾಕಿಂಗ್ ಕೃಷ್ಣ ಪ್ಯಾಕಿಂಗ್ ಮಾಡೋದು ಪ್ಯಾಕಿಂಗ್ ಪ್ಯಾಕಿಂಗ್
ನಾನು ಆರಂಭದಲ್ಲಿ ಬಂದಾಗಲೇ ನೋಡ್ತಿದ್ದೆ. ಆ, ಇದು ಅವರ ರೆಗ್ಯುಲರ್ ಏನು ಅದ್ರ ಕವರ್ ಇದೆಯೋ ಆ ಕವರ್ ಇದಕ್ಕೆ ಹಾಕಿರ್ತಾರೆ. ಅದು ಹಾಗಾಗಿ ಇಲ್ಲಿಂದ ಪ್ಯಾಕ್ ಆಗಿ ಹೊರಗೆ ಬರುತ್ತೆ. ಒಂದ್ಸಲ ಪ್ಯಾಕಿಂಗ್ ಹೇಗೆ ನಡೆಯುತ್ತೆ ಅನ್ನೋದು ನೋಡೋಣ. ಕಟ್ ಆಗಿರುವಂತ ಒಂದು ಬರ್ಫಿ ಅಥವಾ ಈ ಕರದಂಟಿನ ಪೀಸು ಎಷ್ಟು ಎಕ್ಸಾಕ್ಟ್ ಸೈಡ್ ಸೈಜಲ್ಲಿ ಬರುತ್ತೆ ಅದನ್ನ ಈ ಮೆಷಿನ್ ಅಲ್ಲಿ ಕಳಿಸಿದ ನಂತರ ಪ್ಯಾಕ್ ಆಗುತ್ತೆ. ಒಂದ್ಸಲ ಆ, ನಾವು ಅದನ್ನ ನೋಡೋಣ ಹೇಗಿದೆ ಅಂತ. ಇಬ್ರು ವರ್ಕರ್ಸು ಈ ಪ್ಯಾಕಿಂಗ್ ಜೊತೆ ನಿಂತಿರ್ತಾರೆ. ಅವ್ರು ಒಂದೊಂದೇ ಇಟ್ಟು ಕಳಿಸ್ತಾ ಹೋಗ್ತಾರೆ. ಸೊ ಅದೊಂದು ಸ್ಪೀಡ್ ಆಗಿ ನಡಿಬೇಕಾಗಿರುವಂತ ಕೆಲಸ. ಸರ್, ನಿಮ್ದು ಮತ್ತೇನ್ ಪ್ರಾಡಕ್ಟ್ ಇದೆ ಈ ಪ್ಯಾಕಿಂಗ್ ಅನ್ನ ನೋಡೋ ಸಂದರ್ಭದಲ್ಲೇ? Let us discuss on it.
Sir. ನಮ್ಮದು ಗೋಕಾಕ್ ಕರದಂಟು, ಆಮೇಲೆ ಗೋ
ಈಗ ನಾವೇನ್ ನೋಡ್ತಾ ಇದೀವೋ ಅದು ಕರದಂಟಿನ ಪ್ಯಾಕಿಂಗ್ ಆಗ್ತಿರೋದು.
ಹೌದು ಸರ್, ಹೌದು ಸರ್. ಇದು ಗೋಕಾಕ್ ಕರದಂಟು ಪ್ರೀಮಿಯಂ ಅಂತ ಹೇಳಿ.
ಹೈಯೆಸ್ಟ್ ನಿಮ್ದು ಒಟ್ಟಾರೆ ಪ್ರಾಡಕ್ಟ್ಗಳಲ್ಲಿ ಹೈಯೆಸ್ಟ್ ಸೇಲ್ ಆಗೋದು ಕರದಂಟನ ಸರ್?
ಹೌದು ಸರ್, ಹೌದು, ಕರದಂಟು.
ಈ ಮಾರ್ಕೆಟ್ ತುಂಬಾ ಜೋರಾಗಿದೆ.
ಹೌದು ಹೌದು ಹೌದು
ಫೈನ್, ಈಗ ಒಂದು ನಿಮ್ದೊಂದು ಪರಿಚಯ ಮಾಡ್ಕೊಡಿ. ಗೋಕಾಕ್ ಕರದಂಟ ಆಯ್ತು, ನಾವು ಅದನ್ನ ನೋಡಿದ್ವಿ. ಅದ್ ಬಿಟ್ಟು ಮತ್ತೇನ್ ಈ ತರದ ಐಟಮ್ಸ್ ಇದೆ?
ಸರ್. ನಾವು ಇವಾಗ ನಮ್ಕಿನ್ಸನ್ನ ಆ್ಯಡ್ ಮಾಡಿದ್ದೀವಿ, ಕಾಂಡಿಮೆಂಟ್ಸನ್ನ.
ಹ್ಮ್ ಹ್ಮ್
ಇದು ಬಂದು ಚಕ್ಲಿ, ಆಮೇಲೆ ಇದು ಸೇವು,
ಓಕೆ, ಸ್ಮಾಲ್ ಚಿಕ್ಕ ಸೈಜಿನ ಸೇವ್.
ಚಿಕ್ಕ ಚಿಕ್ಕ ಇದು ಚಾಟ್ ಸೇವ್ ಅಂತ ಹೇಳಿ ಇದು ಮಾಡಿದ್ದೀವಿ.
ಓಕೆ ಓಕೆ ಓಕೆ
ಆಮೇಲೆ ಇದು ಮಸಾಲಾ ಬೂಂದಿ.
ಓಕೆ ಇದು ರೈತಾದಲ್ಲಿ ಯೂಸ್ ಮಾಡುವ ತರದ boondi. fine Fine.
Yes sir, yes sir. ಆಮೇಲೆ ಇದು ಮೋಟಾ ಸೇವ್ ಅಂತ ಹೇಳಿ ಅಜ್ಜುವಿನ.
ಆ ಚಿಕ್ಕ ಸೇವ್ನಲ್ಲೇ ದಪ್ಪ ಆಗುತ್ತೆ ಅಂತ ಇಲ್ಲ, ಇದು ಎಲ್ಲ ಹಾಕಿರ್ತಾರೆ ಇದಕ್ಕೆ.
ಅಜ್ವೈನ್ ಎಲ್ಲ ಹಾಕಿರ್ತಾರೆ ಸರ್ ಇದಕ್ಕೆಲ್ಲ. ಆಮೇಲೆ ಇದು ಕಾರ್ನ್ ಚಿವಡ, ಕಾರ್ನ್ ಫ್ಲೆಕ್ಸ್ ಇದು ಬರುತ್ತಲ್ಲ ಸರ್, ಅದ್ರದ್ದು
ಆಚಾ, ಗೊತ್ತಾಯ್ತು.
ಅವಲಕ್ಕಿ.
ಕಾರ್ನ್ ಚಿವಡ ಅಂತ ನೀವೇ ಹೆಸರಿಟ್ಟಿದ್ದ ಹೇಗೆ ಅದು?
ಆಮೇಲೆ ಇದು ಬೇಸನ್, ಹಾಂ ಸರ್, ಇದು ನಾವೇ ಚೂಡ ಅಂದರೆ ಕಾರ್ನ್ ಅಲ್ಲ ಸರ್, ಅದಕ್ಕೆ ಕಾರ್ನ್ ಚೂಡ ಅಂತ ಹೇಳಿ.
ಚಿವಡ. Okay okay okay.
ಆಮೇಲೆ ಇದು ನವರತ್ನ ಮಿಕ್ಸರ್ ಅಂತ ಹೇಳಿ.
And Navratna mixture ನಾನು ಟೇಸ್ಟ್ ನೋಡಿದೆ ಅದನ್ನ, ನಿಮ್ ಕಣ್ಣೆದುರುಗಡೆ ನಾನು ತೋರಿಸಬಲ್ಲೆ ಅದನ್ನ.
ಎಸ್ ಸರ್, ಎಸ್ ಸರ್.
ನಿಜಕ್ಕೂ ಅದ್ಭುತವಾಗಿದೆ. ಅದು ಹೇಗಿದೆ ಅಂತಂದ್ರೆ with all dry fruits, dry fruits ಅವ್ರು ನಂಗೆ ಹೇಳ್ತಿದ್ರು ಡ್ರೈ ಫ್ರೂಟ್ಸ್ ನ ಕಾಸ್ಟ್ ಬದಲಾದ್ರೂ ಕೂಡ ನಾವೇನು ಇದರ ರೇಟ್ ಏನು ಚೇಂಜ್ ಮಾಡಲಿಲ್ಲ, ಪ್ರಾಫಿಟ್ ಕಡಿಮೆ ಮಾಡ್ಕೊಂಡಿದೀವಿ, ಆದ್ರೆ ಜನರಿಗೆ ತೊಂದರೆ ಕೊಡ್ಲಿಲ್ಲ ಅಂತ. ಸೊ ಬಹಳ ಟೇಸ್ಟ್ ಇದೆ ಮಿತ್ರರೇ. ಹ್ಮ್
ಆಮೇಲೆ ಇದು ಬೇಸನ್ ಪಾಪಡಿ ಅಂತ ಹೇಳಿ ಸರ್ ಇದು.
ಹ್ಮ್ ಬೇಸನ್ ಪಾಪಡಿ
ಆಮೇಲೆ ಇವೆಲ್ಲ ಏನಂದ್ರೆ ಸರ್, ಇದು ನಾವು ರಿಫೈನ್ಡ್ ಆಯಿಲ್ ಯೂಸ್ ಮಾಡೋದು ಸರ್ ಇದರಲ್ಲಿ, ಯಾವುದು ಪಾಮ್ ಆಯಿಲ್ ಯೂಸ್ ಮಾಡ್ತಾ ಇಲ್ಲ.
ಫೈನ್, ಇದೊಂದು ಬಹಳ ಇಂಪಾರ್ಟೆಂಟ್ ಆಗಿರೋ ಸಂಗತಿ. ಹ್ಮ್
ಆಮೇಲೆ ಇದೆಲ್ಲ ಒನ್ ಫ್ರೈ, ಅದಕ್ಕೆಲ್ಲ ನಾವು ಹೆಸರಿಟ್ಟಿದ್ದು ಒನ್ ಫ್ರೈ ಅಷ್ಟೇ.
ಹ್ಮ್
ಒಂದ್ಸರಿ ಫ್ರೈ ಆದಮೇಲೆ we are not using the same oil. ಒಂದ್ಸರಿ ಸೇಮ್ ಆಯಿಲ್ ಮತ್ತೆ ಆಯಿಲ್ ಯೂಸ್ ಮಾಡಲ್ಲ ನಾವು.
ಹೀಗಾಗಿ ಸ್ವಲ್ಪ ಕಾಸ್ಟ್ ನಲ್ಲಿ ಜಾಸ್ತಿ ಅಂತ ಕೆಲವು ಬಾರಿ ಅನ್ನಿಸ್ಬೋದು.
ಕಾಸ್ಟ್ ಜಾಸ್ತಿ ಎಫೆಕ್ಟ್ ಆಗುತ್ತೆ.
ಅವರು ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತಾರೆ ಹ್ಮ್ ಅಥವಾ ಒಳ್ಳೆ ಎಣ್ಣೆ ಅನ್ನೋದನ್ನೇ ತಗೊಳ್ತಾರೆ ಹೊರತು ಪಾಮ್ ಆಯಿಲ್ ನ ಯೂಸ್ ಮಾಡಲ್ಲ ಬಂದು. ಆಮೇಲೆ ನೀವೊಂದು ಮಾತು ಹೇಳ್ತಿದ್ರಿ, ಘಾಟೆ ಪ್ರೊಡ್ಯೂಸ್ ಮಾಡೋದಿಲ್ಲ ನೀವು ಅಂತ.
ಹೌದು,
ಘಾಟೆ ಅಂತ ಒಂದು ಐಟಮ್ ಸಿಗುತ್ತೆ. ಪ್ರಾಬಬಲಿ ನೀವು ಇದನ್ನೇನ್ ನೋಡ್ತಿದ್ರು ಇದರಲ್ಲಿ ಸ್ವಲ್ಪ ದಪ್ಪ ಇರುತ್ತೆ, ಮಾರ್ಕೆಟ್ ಅಲ್ಲಿ ನೀವು ತಿಂದಿರ್ತೀರಾ ಅದನ್ನ. ಯಾಕೆ ಘಾಟೆ ಪ್ರೊಡ್ಯೂಸ್ ಮಾಡೋದಿಲ್ಲ ಅಂದ್ರೆ ನೀವು?
ಅಂದರೆ ಅದು ಅದರಲ್ಲಿ ಕಾಸ್ಟಿಕ್ ಸೋಡಾ ಯೂಸ್ ಮಾಡೋದು.
ಓಕೆ
ನಮ್ಮಲ್ಲಿ ಯಾವುದೇ ರೀತಿ ಅಂತ ಹೆಲ್ತ್ಗೆ ಬೆನಿಫಿಟ್ ಆಗಂಗಿಲ್ಲ ಅಂದ್ರೆ ಅದನ್ನು ಯೂಸ್ ಮಾಡಂಗೇನೆ ಇಲ್ಲ. ಹೆಲ್ತಿಗೆ.
ಮಿತ್ರ, ಮಾರ್ಕೆಟ್ ಅಲ್ಲಿ ಈ ಭಾಗದಲ್ಲಿ ಘಾಟೆಗೆ ಬಹಳ ಬೆಲೆ ಇದೆ, ಆದ್ರೆ ಅದು ಹೆಲ್ತಿಗೆ ತೊಂದರೆ ಮಾಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಪ್ರೊಡ್ಯೂಸ್ ಮಾಡೋದಿಲ್ಲ ಅಂತ ಏನ್ ಹೇಳ್ತಾರಲ್ಲ, ಆ ಕಾರಣಕ್ಕೆ ಈ ಪ್ರಾಡಕ್ಟ್ ಅನ್ನ ಬಹಳ ಧೈರ್ಯವಾಗಿ ಬಳಸ್ಬೋದು. I would congratulate you, ನೀವೆಲ್ಲರೂ ಬಹಳ ದೊಡ್ಡ ಸಾಹಸವನ್ನ ಮಾಡ್ತಿದ್ದೀರಿ. ಮಾರ್ಕೆಟ್ ಅಲ್ಲಿ ಸೊಗಡು ಕಂಡಾಗ ಬೆಂಗಳೂರಿನಲ್ಲಿರೋರಿಗೆ ಒಂದು ಲಾಭ ಏನು ಅಂತಂದ್ರೆ, ರಾಜಾಜಿನಗರದಲ್ಲಿ ಸೊಗಡು ಹೆಸರಲ್ಲಿ ಹೋಟೆಲ್ ಕೂಡ ಇದೆ ಅವರದ್ದು,
ಸೊಗಡು, ಸಾಯಿ ಸೊಗಡು ರೆಸ್ಟೋರೆಂಟ್ ಅಂತಿದೆ.
ಸಾಯಿ ಸೊಗಡು ರೆಸ್ಟೋರೆಂಟ್ ಅಂತಿದೆ. ಮುಟ್ಟಿಗೆ ಮಾಡ್ತಾರೆ, ಮುಟ್ಟಿಗೆ ಅಂತ ಉತ್ತರ ಕರ್ನಾಟಕದ ಜನಕ್ಕೆ ಚೆನ್ನಾಗಿ ಗೊತ್ತಿರುತ್ತೆ. ಆ ಮುಟ್ಟಿಗೆನೂ ಕೂಡ ಅಲ್ಲಿ ಮಾಡುವಂತ ಅಪರೂಪದ ಜಾಗ ಅದು ಅಂತ ನಂಗೆ.
ಹೌದು ಸರ್, ಹೌದು ಹೌದು.
ಹ್ಮ್
ಅಂದರೆ ಅಲ್ಲಿ ಅಖಂಡ ಕರ್ನಾಟಕದ ಫುಡ್ ಸಿಗುತ್ತೆ ಸರ್. ಅಂದರೆ ಈಗ ನೋಡ್ಬೋದು ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲೂ ಪ್ರತಿಯೊಂದು ತಾಲೂಕು ನಮ್ಮ ಟ್ರೆಡಿಷನ್ ಹೆಂಗೆ ಚೇಂಜ್ ಆಗುತ್ತೆ ಅಂದರೆ ಎವ್ರಿ ಟೆನ್ ಕಿಲೋಮೀಟರ್ಸ್ಗೆ ನಮ್ಮ ಟ್ರೆಡಿಷನ್ ಚೇಂಜ್ ಆಗ್ತಾ ಹೋಗ್ತದೆ ಸರ್. ನಮ್ಮ ಕರ್ ಎಲ್ಲ ಎಲ್ಲ ಕಡೆ ಆಲ್ ಓವರ್ the globe. ನಮ್ಮ ಸಾಯಿ ಸೊಗಡು ರೆಸ್ಟೋರೆಂಟಲ್ಲಿ ಅಖಂಡ ಕರ್ನಾಟಕದ್ದು ಅಂದರೆ ರಾಯಚೂರಲ್ಲಿ ಒಂದು ಸಿಗುತ್ತೆ, ಗುಲ್ಬರ್ಗಾದಲ್ಲಿ ಒಂದು ಸಿಗುತ್ತೆ, ನಮ್ಮ ಬೆಳಗಾಮಲ್ಲಿ ಒಂದು ಸಿಗುತ್ತೆ, ಶಿವಮೊಗ್ಗದಲ್ಲಿ, ಹಿಂಗೆ ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲೂ ಒಂದೊಂದು ಏನೋ ಸಿಗ್ತಾ ಇರಲ್ಲ.
ಗುಡ್,
ಎಲ್ಲ ಡಿಸ್ಟ್ರಿಕ್ಟಲ್ಲೂ ಏನೇನು ಸಿಗುತ್ತೆ ನಮ್ಮ ಸಾಯಿ ಸೊಗಡು ರೆಸ್ಟೋರೆಂಟಲ್ಲಿ ಹೋಗಿ ನೀವು ಒಂದ್ಸರಿ ಟೇಸ್ಟ್ ಮಾಡ್ಬೋದು.
ವಂಡರ್ಫುಲ್, ಬಹಳ ಸಂತೋಷ. ಇಷ್ಟು ಜನ
ಆಮೇಲೆ ಅಲ್ಲಾದರೂ ಸರ್ ನಾವು ಪಾಮ್ ಆಯಿಲ್ ಯೂಸ್ ಮಾಡಂಗಿಲ್ಲ, ಅಲ್ಲಾದರೂ ನಾವು ರಿಫೈ ರಿಫೈನ್ಡ್ ಆಯಿಲ್ ಒಳ್ಳೆ ಕ್ವಾಲಿಟಿ ಆಯಿಲೇ ಯೂಸ್ ಮಾಡೋದು.
ಅದರಲ್ಲೂ ಕೂಡ ಇಷ್ಟು ಜನ ತಾಯಂದ್ರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ನಿಜವಾದ ವಿಮೆನ್ ಎಂಪವರ್ಮೆಂಟ್ ಅಂತ ನನಗೆ ಇದು ಅಂತ ಅನ್ಸತ್ತೆ.
ಎಸ್ ಸರ್, ಎಸ್.
ಬಹಳ ಹೆಮ್ಮೆ. ಒಟ್ಟು ಹದಿನೈದಕ್ಕೂ ಹೆಚ್ಚು ಜನ ಇದ್ದಾರೆ ಅಂತ ಅವ್ರು ಹೇಳ್ತಿದ್ರು ವರ್ಕರ್ಸ್.
ಹದಿನಾರು ಜನ ಸರ್ ಇವಾಗ.
ಹದಿನಾರು ಜನ ಕೆಲಸದಲ್ಲಿದ್ದಾರೆ.
ಒಂದೇ ಒಂದು ನನಗೆ ಏನ್ ಅನ್ಸಿದ್ದು ಅಂತಂದ್ರೆ, ಒಂದು ಕರದಂಟನ್ನ ನಾವು ನಮ್ಮ ಲೋಕಲ್ ಕರದಂಟನ್ನು ತಿನ್ನುವಾಗ, for that matter any any company ಯಾರಾದ್ರೂ ಮಾಡ್ತಿದ್ರೆ, ಏನ ಅನೇಕ ತಾಯಂದರಿಗೆ ಹೊಟ್ಟೆ ತುಂಬುತ್ತೆ. ಅದರಿಂದ ನಾನ್ ತಿಂದಿರುವ ಒಂದು ಕರದಂಟು ಅನೇಕ ತಾಯಂದ್ರ ಬದುಕನ್ನ ನಿರ್ಣಯ ಮಾಡುತ್ತೆ, ಅವ್ರ ಬದುಕಿಗೆ ಶಕ್ತಿಯನ್ನ ತುಂಬುತ್ತೆ. ನಾನ್ ತಿನ್ನುವಂತ ಯಾವುದೋ ವಿದೇಶದ ಒಂದು ಐಟಮ್ ಮತ್ತೆ ಯಾರಿಗೋ ಏನೋ ಕೊಡತ್ತೆ ಅನ್ನುವಾಗ, let us be very clear, ನಮ್ಮ ದೇಶ, ನಮ್ಮ ಜನ, ನಮ್ಮ ಜನರಿಗೆ ಒಳಿತಾಗುವ ಈ ಎಲ್ಲ ತರದ ಉದ್ಯಮಗಳನ್ನ ಸಪೋರ್ಟ್ ಮಾಡೋದು ನಮ್ಮ ಜವಾಬ್ದಾರಿ ಅನ್ಸುತ್ತೆ. ಬೈದವೇ, ನಾನು ಬಂದ ವಿಷಯ ಮರೆತೆ, ನಾವು ಈ ಬಾರಿ ತಾಯಿ ಭಾರತಿಗೆ ಇದೇ ಕರದಂಟನ್ನ ಆಕೆಗೆ ಸಮರ್ಪಣೆ ಮಾಡ್ಲಿಕ್ಕಿದ್ದೀವಿ. ಗೋಕಾಕಿನ ಕರದಂಟನ್ನ ನಾವು ಸಮರ್ಪಣೆ ಮಾಡಿ ಈ ಭಾಗದ ವೈಶಿಷ್ಟ್ಯವನ್ನು ಆಕೆಗೆ ಹೇಳಲಿಕ್ಕಿದ್ದೀವಿ. ಅದನ್ನ ಹೇಳಲಿಕ್ಕೆ ಇಡೀ ಫ್ಯಾಕ್ಟರಿ ನಿಮ್ಗೆ ತೋರಿಸ್ಬೇಕಾಯ್ತು. Don't miss the opportunity. August ಹದಿನಾಲ್ಕರ ರಾತ್ರಿ ತಾಯಿ ಭಾರತೀಯ ದರ್ಬಾರಿಗೆ ಬನ್ನಿ. ಅವರೆಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಹೇಳಿ. ಎಲ್ಲಾದ್ರೂ ಸೊಗಡು ಅನ್ನುವಂಥ ಬ್ರ್ಯಾಂಡ್ ನೋಡಿದಾಗ ನೆನಪಿಸ್ಕೊಳ್ಳಿ, ಅದು ನಮ್ಮದೇ ಕರ್ನಾಟಕದ ಬ್ರ್ಯಾಂಡು, ಇಡೀ ದೇಶಕ್ಕೆ ಮತ್ತು ಜಗತ್ತಿಗೆ ಹೋಗ್ತಾ ಇರುವಂತ ಬ್ರ್ಯಾಂಡು ಅಂತ ನೀವು ಡೆಫಿನೆಟ್ಲಿ ನೆನಪಿಸ್ಕೊಳ್ಬೋದು ಅಂತ ನಾನು ಬಹಳ ಪ್ರೀತಿಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅಂಡ್
ಸರ್, ಇದು ನಮ್ಮ ಆ, ಪೂರ್ತಿ ಸಾಯಿ ಸೊಗಡು ಫ್ಯಾಮಿಲಿಯಿಂದ ಮತ್ತು ಅಖಂಡ ಕರ್ನಾಟಕದ ಜನತೆಗೂ ಜನತೆಯಿಂದ ನಾವು ಜ- Chakravarthy Sulibele ಅವರಿಗೆ ಇದೊಂದು ಸಣ್ಣ ಕಾಣಿಕೆಯನ್ನು ಅರ್ಪಿಸ್ತಾ ಇದ್ದೀವಿ.
ನಾನು ನಿಮ್ಮೆಲ್ಲರ ಪರವಾಗಿ ಇದನ್ನ ತಗೋತೀನಿ, ಇದನ್ನ ತುಂಬಾ ಜನರಿಗೆ ಹಂಚ್ತೀನಿ. ಯಾರ್ಯಾರು ನನ್ನ ಜೊತೆ ಇದ್ದಾರೋ ಎಲ್ರಿಗೂ ತಿನ್ನಿಸಿ, ಸೊ that ಸೊಗಡು ಇನ್ನೊಂದು ನಾಲ್ಕು ಜನರಿಗೆ ಕರ್ನಾಟಕದ ಸೊಗಡು ಹಬ್ಲಿ ಅಂತ ನಾನು ಪ್ರಯತ್ನ ಪಡ್ತೀನಿ. Thank you so much sir, ಒಳ್ಳೇದಾಗ್ಲಿ.
Thank you sir, thank you sir, thank you sir.
Thank you so much. ಮತ್ತೆ ಸಿಗೋಣ ಆಗಸ್ಟ್ ಹದಿನೈದಕ್ಕೆ. ಆಗಸ್ಟ್ ಹದಿನಾಲ್ಕು ಮತ್ತು ಹದಿನೈದು ಬೆಳಗಾವಿಯ ಗಾಂಧಿ ಭವನದಲ್ಲಿ ಎಲ್ಲರೂ ಸೇರೋಣ. ಧನ್ಯವಾದ. ವಂದೇ ಮಾತರಂ, ಜೈ ಹಿಂದ್.
Jai Hind.